Sir, okay sir.
Okay.
ಹೇಗಿದೆ ಕಂಡೀಷನು, ಏನಾಗಿತ್ತು ಸರ್?
ಅದೇ ಸ್ವಾಮಿಗಳು ತುಂಬ ಶುಗರ್ ಅನ್ಕಂಟ್ರೋಲ್ಡ್ ಇತ್ತು ಬಂದಾಗ. 6ನೇ ತಾರೀಕು ಬೆಳಗ್ಗೆ ಹೋಗಿದ್ವಿ, ಸ್ವಲ್ಪ ಹುಷಾರಿಲ್ಲ ಅಂತ ಕರೆಸಿದ್ರು, ಜ್ವರ ಬಂದಿತ್ತು. ಹೋಗಿ ಇಂಜೆಕ್ಷನ್ಸ್ ಎಲ್ಲ ಕೊಟ್ವಿ. ಮಧ್ಯಾಹ್ನದ ಮೇಲೆ ಆರಾಮಾಗಿಲ್ಲ ಅಂತಂದರು. ಸೊ ಮತ್ತೆ ಆಸ್ಪತ್ರೆಗೆ ಕರೆಸ್ಕೊಂಡ್ಬಿಟ್ಟು ಎಲ್ಲ ಪರೀಕ್ಷೆಗಳು ಮಾಡಿದ ಮೇಲೆ ಗೊತ್ತಾಯಿತು ಅವರಿಗೆ ಶುಗರ್ಸು ತುಂಬ ಅನ್ಕಂಟ್ರೋಲ್ಡ್ ಇದೆ, ತುಂಬ ಜಾಸ್ತಿ ಇದೆ ಅಂತ. ಸೊ ಅದಾದಮೇಲೆ ಎಲ್ಲ ಇನ್ವೆಸ್ಟಿಗೇಷನ್ಸ್ ಎಲ್ಲ ಕಳಿಸಿ ಅವ್ರದ್ದು ಇನ್ಸುಲಿನ್ ಇನ್ಫ್ಯೂಷನ್ ಎಲ್ಲ ಸ್ಟಾರ್ಟ್ ಮಾಡಿ, ಅದಾದಮೇಲೆ ಎಲ್ಲ ಸಪೋರ್ಟಿವ್ ಮೆಡಿಕೇಷನ್ಸ್ ಏನು ಕೊಡಬೇಕೋ ಎಲ್ಲ ಕೊಟ್ಟು ಇವಾಗ ಸ್ವಲ್ಪ ಶುಗರ್ ಹತೋಟಿಗೆ ಬಂದಿದೆ. ಇನ್ನೂ ಸ್ವಲ್ಪ ಬ್ಲಡ್ ಟೆಸ್ಟು ಅವೆಲ್ಲ ಬಾಕಿ ಇದೆ, ಅದೆಲ್ಲ ಮಾಡಿಬಿಟ್ಟು ಮುಂದಿನ ಏನು ಅಂತ ನೋಡ್ತೀವಿ. ಅದು ಬಿಟ್ಟು ಸ್ವಲ್ಪ ಭಕ್ತಾದಿಗಳು ಅವರೆಲ್ಲ ತುಂಬ ಬರ್ತಾ ಇದ್ದಾರೆ ನೋಡೋಕ್ಕಂತ, ಅದಕ್ಕೆ ಮುಂದೆ ಎಲ್ಲಾದರೂ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬೇಕಾ ಏನು ಅಂತಲೂ ಯೋಚನೆ ಮಾಡ್ತಾಯಿದ್ದೀವಿ. ನೋಡ್ಕೊಂಬಿಟ್ಟು ಇದು ಮಾಡ್ತೀವಿ.
ಸರ್, ಈಗ ಹೇಗಿದೆ ಆರೋಗ್ಯ?
ಪರವಾಗಿಲ್ಲ, ಪರವಾಗಿಲ್ಲ.
ಏನಾಯ್ತು ಸರ್?
ಇದು ಮೊನ್ನೆ 5ನೇ ತಾರೀಕು ನಾವು 6ನೇ ತಾರೀಕು ಚಳ್ಳಕೆರೆಯಲ್ಲಿ ಒಂದು ವಾಲ್ಮೀಕಿ ಜಯಂತಿ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಹೋಗಬೇಕಾಗಿತ್ತು. ನಾವು 5ನೇ ತಾರೀಕು ಸಂಜೆ ನಮ್ಮ ಮಡಿವಾಳ ಗುರುಪೀಠಕ್ಕೆ ಬಂದ್ವಿ. ಸಂಜೆ ವಾಕ್ ಮಾಡೋ ಮುಂದೆ ಸ್ವಲ್ಪ ತಲೆ ಸುತ್ತು ಬಂದು ನಾನು ಮತ್ತೆ ರೆಸ್ಟಿಗೆ ಹೋದೆ. ಬೆಳಗ್ಗೆ ಅದು ಸಮಾಧಾನ ಆಗಲಿಲ್ಲ ನನಗೆ. ಮತ್ತು ನಮ್ಮ ಸ್ವಾಮೀಜಿಯವರು, ನಮ್ಮ ಬಸವಕುಮಾರ ಸ್ವಾಮೀಜಿಯವರಿಗೆ ಫೋನ್ ಮಾಡಿ, ಇಲ್ಲ ವಾಲ್ಮೀಕಿ ಸ್ವಾಮೀಜಿಯವರಿಗೆ ಸುಸ್ತಾಗಿದೆ ಅಂತ ಹೇಳಿದಾಗ ಅವರು ನಮ್ಮ ಬಸವೇಶ್ವರ ಆಸ್ಪತ್ರೆ ಡಾಕ್ಟ್ರಿಗೆ ಫೋನ್ ಮಾಡಿದರು. ಫೋನ್ ಮಾಡಿ ಮತ್ತೆ ಡಾಕ್ಟ್ರು ಬಂದರು, ಅಲ್ಲೇ ಮಠಕ್ಕೆ ಬಂದರು. ಬಂದು ಅವರು ಸಲೈನ್ ಹಚ್ಚಿ ಒಂದು 2-3 ತಾಸು ನೋಡಿದರು. ಅದು ಶುಗರಲ್ಲಿ ವ್ಯತ್ಯಾಸ ಆಗಿದ್ದರಿಂದ ಸ್ವಲ್ಪ ಇಲ್ಲ ಸ್ವಾಮೀಜಿ ನೀವು ಅಡ್ಮಿಟ್ ಆಗ್ರಿ ಅಂತ ಮತ್ತೆ ಸೂಚನೆ ಕೊಟ್ಟರು ಅವರು. ನಾನು ಇಲ್ಲ ಹಿಂಗೆ ಕಾರ್ಯಕ್ರಮ ಇದೆ ಮತ್ತು ಮುಗಿಸ್ಕೊಂಡು ಬೆಂಗಳೂರು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಭಾಗವಹಿಸ್ಬೇಕಾಗಿದೆ ಅಂತಂದೆ. ಬೇಡ ಸ್ವಾಮೀಜಿ, ಈಗಿರೋ ಕಂಡೀಷನಿಗೆ ಹೋಗೋದು ಬೇಡ, ನಿಮ್ಮ ಆರೋಗ್ಯ ಮುಖ್ಯ ಅಂತೇಳಿ ಮತ್ತೆ ಇಲ್ಲಿ ಅಡ್ಮಿಷನ್ ಮಾಡ್ಕೊಂಡು.
ವಾಲ್ಮೀಕಿ ಜಯಂತಿ ಕಾರ್ಯಕ್ರಮನೇ ಮಿಸ್ ಆಗಿದೆ. ಭಾಳಷ್ಟು ಜನ ಭಕ್ತರು ಅಥವಾ ಸಮುದಾಯದವರು.
ಹಾಂ, ಹೌದು.